Audio Jungle.
ಆಗೈತೆ ಅನ್ನಕತ್ತಾರ. ನಮ್ಗ ತಿಳಿದ ನಮ್ಗ
ನೋಡ್ರಿ, ನಾನ್ ನನಗೆ ಹಗರಣ ಆದ್ರ ಅವ್ರನ್ನ ತಂದ ಇಲ್ಲಿ ಕಟ್ರಿ ಅದಕ್ಕರೆ.
ನೀವ್ ಏನಂತೀರಿ?
ಅದ್ರ ನಾವು ನಾವು ಅಧಿಕಾರಿಗಳು ಹೇಳಿದೀವಿ, ಅಧಿಕಾರಿಗಳನ್ನು ದಡ್ಡ ಬಿದ್ದಾವ ಅವ್ರಿಗೆ. ನಮ್ಮ ಸರ್ಕಾರ ಇದ್ದಾಗ ಹೆದರಿಕಿತ್ತು, ಈ ಸರ್ಕಾರದಾಗ ಅಧಿಕಾರಿಗಳ ಮೇಲೆ ಹಿಡ್ತಾನೆ ಇಲ್ಲ. ಯಾರು ಹೇಳವ್ರು ಕೇಳವ್ರಿಲ್ಲ. ಇಲ್ಲೇ ಮದರ್ಕಂಡಿ ಅವ್ರು ಅದಾರ ಸಾಕಷ್ಟು. ಇಲ್ಲೇ ಮಗ್ಲ ಹಳ್ಳಿ ಅವ್ನ್ ಕಾಂಟ್ರಾಕ್ಟರ್ ಅದಾನ ಹುನ್ನೂರ್ ಅವ್. ಅವಾಗ ಏನ್ ಹೇಳಿದ್ರು ಅವ್ನ್ ದಿಪ್ ದಿಪ್ ಚರ್ಮತಿ ಏನೋ ಗೊತ್ತಿಲ್ಲ, ಬಂದ ಕೆಲಸ ಕೆರೆ ಮುಗಿಸ್ಲಾಗ್ತಾ ಇರಲಿಲ್ಲ. ಅದರಿಂದ ನಾನು ಬರುವಂತ ದಿವಸ ಇನ್ನೊಂದ್ ಎರಡ್ ಸಲ ನೋಡಿ ಹೇಳ್ತೀವಿ. ಯಾಕಂದ್ರೆ ನಮ್ಮ ಬಾಜುಕನೇ ಇರೋದ್ರಿಂದ ನಾವು ಬಹಳ ಜೋ ಸೀರಿಯಸ್ ಹೇಳಿಲ್ಲ. ಒಂದ್ ವೇಳೆ ಮಾಡದೇ ಇದ್ರ ಆ ಟೆಂಡರ್ ಅನ್ನು ರದ್ದು ಮಾಡಿ ರೀಟೆಂಡರ್ ಮಾಡಿ ಆ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಡುವಂತ ಕೆಲಸ ನಾ ಮಾಡ್ತೀನಿ. ಧನ್ಯವಾದ.
ಮತ್ತ ಇಲ್ಲಿ ಓಣಿ ಓಣಿ ಒಳಗ ಆ, ಊರಾಗ ನಳಗಳಿದ್ದಂಗ ನಮ್ಮ ಎಸ್ ಸಿ ಕಾಲನಿ ಒಳಗಿಲ್ಲ ಅನ್ನಕತ್ತಾರ.
ಹ್ಮ್
ಅದು ಒಂದು ನಮ್ಮ ಮಾಹಿತಿ ಬಂತು.
ಇಲ್ಲೆಲ್ರಿ, ಜೆ ಜೆ ಎಂ ದೊಳಗ ನರೇಂದ್ರ ಮೋದಿ ಅಂತ ಕೊಟ್ಟಿರ್ತಕ್ಕಂಥ ಜೆ ಜೆ ಎಂ ಅದರ ಪ್ರಕಾರ ಇಡೀ ಎಲ್ಲಾ ನಿನ್ನ ಕ್ಷೇತ್ರದಾಗ ನೈಂಟಿ ಪರ್ಸೆಂಟ್ ಹಳ್ಳಿ ಒಳಗ ಜೆ ಜೆ ಎಂ ಯೋಜನೆಗಳಾಗ್ಯಾವ. ಕೆಲವೊಂದು ನಡೆದಾವು, ಕೆಲವೊಂದು ಆಗಿಲ್ಲ. ಎಲ್ಲಿ ಆಗಿಲ್ಲ ನನಗೆ ರೈಟಿಂಗ್ ಕೊಡ್ಲಿ, ಯಾಕೆ ಮಾಡ್ಲಿಲ್ಲ ನಾ ಕೇಳಿ ಅವ್ರಿಗೆ ಆಕ್ಷನ್ ತಗೊಳ್ಳುವಂತ ಕೆಲಸ ಮಾಡ್ತೀವಿ.
ಸ್ವಲ್ಪ ಗಟರ್ಗಳು ಇಲ್ಲ ಸರ, ನೀರೆಲ್ಲ ರೋಡ್ ಮ್ಯಾಗ ಐತೈತಿ.
ಹಾ,
ಸ್ವಲ್ಪ ನೀವು ಹೋಗೋತ್ನಾಗ ಸ್ವಲ್ಪ ನೋಡ್ರಿ.
ಅಲ್ಲೆಲ್ಲ ನೀರು ಹರಿಬಹುದ್ರಿ.
ಏನು?
ನಿಮ್ಗ ಗ್ರಾಮ ಪಂಚಾಯತಿ ಒಂದು ಅಧಿಕಾರ ಐತಿ ಇಲ್ಲಿ. ಮತ್ತ ಈಗ ಅಧಿಕಾರ ಮಾಡ್ಲಾಕ ಅಲ್ಲಿ ಮ್ಯಾಗಿನ ಅಧಿಕಾರಿಗಳು ಸಹಕಾರ ಮಾಡ್ಬೇಕು. ಅವ್ರ ನೂರ ಎಂಟು ಕಂಡೀಷನ್ ಹಾಕ್ರ ಗ್ರಾಮ ಪಂಚಾಯತಿ ಅವ್ರಿಗೆ ಅದನ್ನ ಕೆಲಸ ಕಾರ್ಯಗಳನ್ನ ಮಾಡಕ್ ಆಗೋದಿಲ್ಲ. ಯಾಕಂದ್ರ ಇದು ಎನ್ ಆರ್ ಇ ಜಿ ಒಳಗ ಲೇಬರ್ ಮೇಲೆ ಕೆಲಸ ಮಾಡಬೇಕಾಯ್ತಿ, ಅವ್ರಿಗೆ ಗುತ್ತಿಗೆ ಕೊಡಾಕ್ ಬರಂಗಿಲ್ಲ. ಅದನ್ನ ಆ ಲೇಬರ್ ಸಹಕಾರ ಮಾಡ್ಬೇಕು. ಎಲ್ಲಾರು ಕೂಡಿ ಒಕ್ಕಟ್ಟಾಗಿ ಊರು ಒಕ್ಕಟ್ಟಿದ್ರ ಆ ಕೆಲಸಗಳು ಸರಿ ಆಕಾವ್. ಎಲ್ಲಕ್ಕೂ ಸರ್ಕಾರನ ಕೊಡಕ್ ಆಗೋದಿಲ್ಲ. ನಿಮಗೆ ಇಲ್ಲಿ ಒಂದು ಸ್ಥಳೀಯ ಸರ್ಕಾರ ಅದ, ಅದ್ರ ಜೊತೆ ಸಹಕರಿಸ್ಬೇಕು ಊರವ್ರು ಎಲ್ಲಾರು, ಆ ಭೇದ ಭಾವ ಬಿಟ್ಟು. ಇಲ್ಲ ಹೇಳಿದಿಲ್ಲ, ಈ ಕೆರೆಗೆ ನಾವು ಮಂಜೂರು ಮಾಡಿದನ್ನು ಮಾಡಿಕೊಡ್ಲಿಲ್ಲ. ಹಂಗಲ್ಲ, ಒಬ್ರು ಮಾಡ್ರೆ ಇನ್ನೊಬ್ರು ಕಾಲು ಎಳಿತಾರ. ಈ ಕಾರಣಕ್ಕಾಗಿ ಆಗುದಿಲ್ಲ ವಿನಾ ಸರ್ಕಾರದಿಂದ ಏನು ತಪ್ಪಲ್ಲ, ನಾವೆಲ್ಲ ಮಂಜೂರು ಮಾಡಿ ಕೊಡುವಂತ ಕೆಲಸ ಮಾಡಿವಿ. ಧನ್ಯವಾದ.